ಮೊದಲ aghori ಯಾರು? ತಂತ್ರಮಂತ್ರ ಹಿಂದಿನ ಸತ್ಯ ಏನು ಗೊತ್ತಾ? ಸತ್ತ ದೇಹವನ್ನ ಬಿಡದ ಅಘೋರಿಗಳು ತಿನ್ನದ ಒಂದೇ ಒಂದು ಆಹಾರ ಮತ್ತು ಸಾಕು ಪ್ರಾಣಿ ಯಾವುದು? ಶವದ ಜೊತೆ ಸಂಬಂಧ ಬೆಳೆಸಿದ್ರೆ ಅಘೋರಿಗಳಿಗೆ ಸಿಗೋದೇನು? ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಘೋರಿಗಳು ಅಂತಂದ್ರೆ ನಮ್ಮ ಕಣ್ಮುಂದೆ ಬರೋದು ಅವರ ರೂಪ, ಅವರ ಬೂದಿಯಿಂದ ತುಂಬಿದ ದೇಹ, ಅರ್ಧಂಬರ್ಧ ಡ್ರೆಸ್. ಇವರು ಶಿವನ ಭಕ್ತರು, ಶಿವನನ್ನೇ ಧರೆಗೆ ತರೋ ಶಕ್ತಿ ಹೊಂದಿದ್ದಾರೆ. ಕಾರಣ, ಅಘೋರಿಗಳು ತಪಸ್ಸಿಗೆ ಕೂತ್ರೆ ಸಾಕು, ಶಿವ ಓಡೋಡಿ ಬಂದು ಇವರ ಮುಂದೆ ಪ್ರತ್ಯಕ್ಷವಾಗೋ ತಾಕತ್ತನ್ನ ಇವರು ಹೊಂದಿದ್ದಾರೆ. ಇಷ್ಟೆಲ್ಲ ಪವರ್ ಹೊಂದಿರೋ ಈ ಸಾಧುಗಳ ಜೀವನ ಹೇಗಿರತ್ತೆ ಗೊತ್ತಾ? ಕುಂಭಮೇಳದಲ್ಲಿ ಲಕ್ಷಾಂತರ ಅಘೋರಿಗಳು, ನಾಗಾಸಾಧುಗಳು ಪಾಲ್ಗೊಳ್ತಾರೆ. ಆದ್ರೆ ಕುಂಭಮೇಳದ ಬಳಿಕ ಅದೆಲ್ಲಿ ಹೋಗ್ತಾರೆ ಅನ್ನೋದು ಇಂದಿಗೂ ಕೂಡ ನಿಗೂಢವಾಗಿದೆ. ಹಾಗಾದ್ರೆ ಅಘೋರಿಗಳ ಜೀವನ ಹೇಗಿರತ್ತೆ? ಈ ಅಘೋರಿಗಳು ಅಂದ್ರೆ ಯಾರು? ಸನಾತನ ಧರ್ಮದ ಮೊದಲ aghori ಯಾರು? ಸತ್ತ ದೇಹವನ್ನು ಬಿಡದ ಅಘೋರಿಗಳು ತಿನ್ನದ ಒಂದೇ ಒಂದು ಆಹಾರ ಮತ್ತು ಸಾಕು ಪ್ರಾಣಿ ಯಾವುದು ಗೊತ್ತಾ? ಶವದ ಜೊತೆಗೆ ಸಂಬಂಧ ಬೆಳೆಸಿದ್ರೆ ಅಘೋರಿಗಳಿಗೆ ಸಿಗೋದಾದ್ರೂ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಅಘೋರಿಗಳನ್ನ ಭೇಟಿಯಾಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವೇನಾದರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಅಘೋರಿಗಳು ಸರಳ ಜೀವನವನ್ನ ನಡೆಸೋದಕ್ಕೆ ಕಠಿಣ ಹಾದಿಯನ್ನ ತೆಗೆದುಕೊಳ್ತಾರೆ. ಅಘೋರಿಗಳಾಗುವುದು ಅಷ್ಟೊಂದು ಸುಲಭವಾದ ಕಾರ್ಯವಲ್ಲ. ಅವರ ಜೀವನ ಶೈಲಿಯೇ ವಿಭಿನ್ನ, ವಿಚಿತ್ರ ಆಗಿರತ್ತೆ. ಅಂತೆಯೇ ಅಘೋರಿಗಳ ಶವದ ಜೊತೆಯಲ್ಲಿ ಲೈಂಗಿಕ ಕ್ರಿಯೆ ನಡೆಸುವ ಬಗ್ಗೆ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ. ಅದು ಯಾಕೆ ಹೀಗೆ, ಇದರಿಂದ ಅವರಿಗೆ ಏನು ಪ್ರಯೋಜನ ಅನ್ನೋದನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಕುಂಭಮೇಳದಲ್ಲಿ ಅತ್ಯಾಕರ್ಷಣೆಯೆಂದ್ರೆ ಅದುವೇ ಅಘೋರಿಗಳ ಗುಂಪು. ಇಲ್ಲಿ ಸಾಮಾನ್ಯವಾಗಿ ಜನರಿಗಿಂತಲೂ ಅಘೋರಿಗಳೇ ಹೆಚ್ಚಾಗಿರ್ತಾರೆ. ಇನ್ನಿತರೆ ಯಾವುದೇ ಸಮಯದಲ್ಲಿ ನೋಡೋದಕ್ಕೆ ಸಾಧ್ಯವಾಗದ ಅಘೋರಿಗಳನ್ನ ನಾವು ಮಹಾಕುಂಭಮೇಳದಲ್ಲಿ ನೋಡಬಹುದು. ಅಘೋರಿಗಳ ಕುರಿತು ನಾವು ಯಾವೆಲ್ಲ ವಿಚಾರಗಳನ್ನ ತಿಳಿದುಕೊಳ್ಳಬೇಕು, ಅಘೋರಿಗಳು ಯಾರಾಗಿರ್ತಾರೆ, ಹೇಗೆ ಅಘೋರಿಗಳು ಆಗ್ತಾರೆ ಅನ್ನೋದನ್ನೇ ಹೇಳ್ತೀವಿ ನೋಡಿ. ಪ್ರಯಾಗ್ರಾಜ್ನಲ್ಲಿ ಇದೀಗ ಹಬ್ಬದ ಸಂಭ್ರಮ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಿಂದ ಆರಂಭವಾಗಿರೋ ಮಹಾಕುಂಭಮೇಳಕ್ಕೆ ದೇಶ ವಿದೇಶದಿಂದ ಜನರು ಆಗಮಿಸ್ತಾರೆ. ಪ್ರಯಾಗ್ರಾಜ್ನ ಯಾವುದೇ ಸ್ಥಳಗಳಿಗೆ ಭೇಟಿ ನೀಡಿದ್ರೂ ಕೂಡ ಅಲ್ಲಿ ನಾವು ಅಘೋರಿಗಳನ್ನ, ಸಂತರನ್ನ ಮತ್ತು ಋಷಿ ಮುನಿಗಳನ್ನ ಕಾಣಬಹುದು. ಅದರಲ್ಲೂ ಈ ಸಮಯದಲ್ಲಿ ಅಘೋರಿಗಳಂತೂ ತುಂಬಾನೇ ವಿಶೇಷವಾಗಿರ್ತಾರೆ. ಇಲ್ಲಿ ಅವರು ನಡೆಸುವ ಪ್ರತಿಯೊಂದು ಆಚರಣೆಯೂ ನಿಗೂಢವಾಗೇ ಇರತ್ತೆ. ಅವರದ್ದೇ ಆದ ಜೀವನ ಶೈಲಿಯನ್ನ, ದಿನನಿತ್ಯದ ಆಚರಣೆಗಳನ್ನು ಹೊಂದಿರ್ತಾರೆ. ಸಾಮಾನ್ಯವಾಗಿ ಋಷಿಮುನಿಗಳು ಸಂತರಿಗಿಂತಲೂ ಅವರ ಜೀವನ ಶೈಲಿ ತುಂಬಾನೇ ಭಿನ್ನವಾಗಿರುತ್ತೆ. ಅವರು ಇತರೆ ಯಾವುದೇ ಸಂತರೊಂದಿಗೆ ಇರಲು ಕೂಡ ಇಷ್ಟಪಡೋದಿಲ್ಲ. ಅಘೋರಿಗಳು ಸ್ಮಶಾನದಲ್ಲಿ ಅಥವಾ ಇನ್ನಾವುದೇ ರೀತಿಯಾದ ಪ್ರತ್ಯೇಕ ಸ್ಥಳಗಳಲ್ಲಿ ವಾಸವಾಗಿರ್ತಾರೆ. ಶಿವನನ್ನೇ ಪ್ರಧಾನ ದೇವರನ್ನಾಗಿ ಪೂಜಿಸುವ ಅಘೋರಿಗಳ ಕುರಿತು ಇನ್ನೊಂದಿಷ್ಟು ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ ಅಘೋರಿಗಳು ಅಂತಂದ್ರೆ ಕಠೋರವಲ್ಲದ, ತುಂಬಾನೇ ಸರಳವಾದ ಹಾಗೂ ನೈಸರ್ಗಿಕವಾದ ಜೀವನ ಶೈಲಿಯನ್ನ ಹೊಂದಿರುವವನು ಅಂತ ಅರ್ಥ. ಇವರ ಮನಸ್ಸಲ್ಲಿ ಯಾರ ಬಗ್ಗೆಯೂ ಭೇದ ಭಾವ ಇರೋದಿಲ್ಲ. ಎಲ್ಲರೊಂದಿಗೆ ಸ್ನೇಹಿತರಂತೆ ಇರೋದಕ್ಕೆ ಇಷ್ಟಪಡ್ತಾರೆ. ಎಲ್ಲರ ಬಗ್ಗೆ ಸಮನಾದ ಭಾವನೆಗಳನ್ನ ಹೊಂದಿರ್ತಾರೆ. ಕೊಳೆತಿರುವ ಅಥವಾ ಕೊಳಿತಾ ಇರುವ ಜೀವಗಳ ಮಾಂಸವನ್ನ ಅವರು ರುಚಿಕರವಾಗಿ ಭಕ್ಷ್ಯವೆಂದು ಸ್ವೀಕಾರ ಮಾಡ್ತಾರೆ. ರುಚಿಕರವಾದ ಭಕ್ಷ್ಯದಲ್ಲಿನ ಸ್ವಾದವನ್ನೇ ಅವರು ಕೊಳೆತ ಮಾಂಸದಿಂದಲೂ ಅನುಭವಿಸ್ತಾರೆ. ಹಾಗಾದ್ರೆ ಅಘೋರಿಗಳ ಆಹಾರ ಪದ್ಧತಿ ಹೇಗಿರುತ್ತೆ? ಅಘೋರಿಗಳ ಆಹಾರ ಪದ್ಧತಿ ತುಂಬಾನೇ ವಿಚಿತ್ರವಾಗಿರುತ್ತೆ ಮತ್ತು ಸಾಮಾನ್ಯ ಮಾನವನಿಗೆ ಅದು ಅಸಹ್ಯ ಅಂತ ಅನಿಸುತ್ತೆ. ಅವರು ಗೋಮಾಂಸವನ್ನ ಹೊರತುಪಡಿಸಿ ಬೇರೆ ಎಲ್ಲಾ ಮಾಂಸವನ್ನ ಸೇವಿಸ್ತಾರೆ. ಮಾನವನ ಮಲದಿಂದ ಹಿಡಿದು ಸತ್ತ ವ್ಯಕ್ತಿಯ ಮಾಂಸದವರೆಗೂ ಅವರು ಎಲ್ಲಾ ರೀತಿಯ ಮಾಂಸವನ್ನ ತಿಂತಾರೆ. ಅಘೋರಿಗಳಲ್ಲಿ ಸ್ಮಶಾನ ವಾಸವು ಸಾಮಾನ್ಯವಾದ ಅಭ್ಯಾಸವಾಗಿರತ್ತೆ. ಅವರು ಯಾವಾಗಲೂ ಸ್ಮಶಾನದಲ್ಲಿ ವಾಸಿಸುವುದಕ್ಕೆ ಇಚ್ಛೆ ಪಡ್ತಾರೆ. ಉಳಿದ ಸ್ಥಳಗಳಿಗಿಂತ ಸ್ಮಶಾನದಲ್ಲಿ ಸಾಧನೆ ಮಾಡೋದ್ರಿಂದ ಶೀಘ್ರ ಮತ್ತು ದುಪ್ಪಟ್ಟು ಫಲಿತಾಂಶ ದೊರೆಯುತ್ತೆ ಅನ್ನೋದು ಈ ಅಘೋರಿಗಳ ನಂಬಿಕೆಯಾಗಿದೆ. ಇನ್ನು ಅಘೋರಿಗಳ ವ್ಯಕ್ತಿತ್ವ ಹೇಗಿರತ್ತೆ? ಅಘೋರಿಗಳು ನೋಡೋದಕ್ಕೆ ಎಷ್ಟು ಶಾಂತ ವ್ಯಕ್ತಿಗಳಂತೆ ಕಾಣಿಸ್ತಾರೋ ಅಷ್ಟೇ ಕೋಪಿಷ್ಟರು, ಹಠಮಾರಿಗಳು ಕೂಡ ಆಗಿರ್ತಾರೆ. ಇವರು ಯಾವುದೇ ಕೆಲಸವನ್ನ ಮಾಡಬೇಕಂತಂದ್ರೆ ಅದನ್ನ ಮಾಡದೇ ಅರ್ಧಕ್ಕೆ ಬಿಡೋದಿಲ್ಲ. ಅಂದುಕೊಂಡಂತಹ ಕೆಲಸವನ್ನ ಎಷ್ಟೇ ಕಷ್ಟಪಟ್ಟರೂ ಕೂಡ ಪೂರ್ಣಗೊಳಿಸ್ತಾರೆ. ಯಾರಾದರೂ ಅವರನ್ನ ಕೆಣಕಿದ್ರೆ ಅಥವಾ ಕೋಪ ಬರುವಂತೆ ಮಾಡಿದ್ರೆ ಅವರು ಯಾವುದೇ ಮಟ್ಟಕ್ಕೂ ಬೇಕಾದರೂ ಹೋಗ್ತಾರೆ. ಅವರು ಕೋಪಗೊಂಡಂತೆ ಕೆಂಪು ಕಣ್ಣುಗಳನ್ನ ಹೊಂದಿದ್ರೂ ಮನಸ್ಸಲ್ಲಿ ಶಾಂತತೆಯನ್ನ ಹೊಂದಿರ್ತಾರೆ. ಇನ್ನು ಅಘೋರಿಗಳ ಸಾಧನೆಗಳು ಏನು? ಅಘೋರಿಗಳು ಮಾಡುವ ಸಾಧನೆಗಳು ಉಳಿದ ಸಾಧು ಸಂತರು ಮಾಡುವ ಸಾಧನೆಗಳಿಗಿಂತ ತುಂಬಾನೇ ಭಿನ್ನವಾಗಿರುತ್ತೆ. ಅವರು ಶಿವನಿಗೆ ಹತ್ತಿರವಾಗುವುದಕ್ಕೆ ಮೂರು ರೀತಿಯಲ್ಲಿ ಸಾಧನೆಗಳನ್ನ ಮಾಡ್ತಾರೆ. ಅವುಗಳಲ್ಲಿ ಮೊದಲನೇದಾಗಿ ಶಿವ ಸಾಧನೆ, ಎರಡನೇದಾಗಿ ಮೃತದೇಹ ಸಾಧನೆ ಮತ್ತು ಮೂರನೇದಾಗಿ ದಹನ ಸಾಧನೆಯಾಗಿದೆ. ಈ ಎಲ್ಲಾ ಸಾಧನೆಗಳನ್ನ ಸ್ಮಶಾನದಲ್ಲಿ ಮಾಡ್ತಾ ಇರ್ತಾರೆ. ಈ ಸಾಧನೆಗಳಲ್ಲಿ ಅವರು ಮೃತದೇಹವನ್ನ ಬಳಸಿಕೊಳ್ಳುವುದರ ಜೊತೆಗೆ ಮಾಂಸ ಮತ್ತು ಮದ್ಯವನ್ನು ಕೂಡ ಬಳಸ್ತಾರೆ. ಸಮಾಜದಲ್ಲಿ ಅಘೋರಿಗಳ ಸ್ಥಾನ ಎಂಥದ್ದಿದೆ? ಅಘೋರಿಗಳು ಸಮಾಜದ ಮುಖ್ಯ ವಾಹಿನಿಯಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಬಯಸೋದೇ ಇಲ್ಲ. ಸಾಮಾನ್ಯ ಜನರೊಂದಿಗೆ ಬೆರೆಯಲು ಇಷ್ಟಪಡೋದಿಲ್ಲ. ಅವರು ತಮ್ಮನ್ನ ಸಂಪೂರ್ಣವಾಗಿ ಸಮಾಜದಿಂದ ಹೊರಗಿಟ್ಕೊಂಡಿರ್ತಾರೆ. ಅವರು ಹೆಚ್ಚು ಮಾತನಾಡೋದಕ್ಕೂ ಕೂಡ ಬಯಸೋದಿಲ್ಲ. ಬದಲಾಗಿ ಶಾಂತವಾಗಿರೋದಕ್ಕೆ ಇಷ್ಟಪಡ್ತಾರೆ. ತಮ್ಮ ದಿನದ ಅತಿ ಹೆಚ್ಚಿನ ಸಮಯವನ್ನ ಮಂತ್ರಗಳ ಪಠನೆಯಲ್ಲಿ ಮತ್ತು ಧ್ಯಾನದಲ್ಲಿ ಕಳೀತಾರೆ. ಅಘೋರಿಗಳು ಇಷ್ಟಪಡುವ ಪ್ರಾಣಿಗಳಲ್ಲಿ ನಾಯಿ ಪ್ರಮುಖವಾದದ್ದು. ಹಾಗಾಗಿ ಅವರು ನಾಯಿಯನ್ನ ಸಾಕ್ತಾರೆ.
ಇನ್ನು ಅಘೋರಿಗಳ ಆಚರಣೆ ತುಂಬಾ ವಿಚಿತ್ರವಾಗಿರುತ್ತೆ. ಹಾಗಾಗಿ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇರುತ್ತೆ. ಯಾಕಂದ್ರೆ ಅವರ ಜೀವನ, ಜೀವನ ಪರಿಸ್ಥಿತಿಗಳು ಮತ್ತು ಅವರು ಏನ್ ಮಾಡ್ತಾರೆ ಅನ್ನೋದೇ ದೊಡ್ಡ ನಿಗೂಢವಾಗಿದೆ. ಕುಂಭಮೇಳದಲ್ಲಿ ಅಥವಾ ಸ್ಮಶಾನದ ಬಳಿ ಸಾಧುಗಳು ಬೆತ್ತಲಾಗಿ ಅಥವಾ ಕಪ್ಪು ನಿಲುವಂಗಿಯನ್ನ ಧರಿಸಿ ಬೂದಿಯಿಂದ ಮುಚ್ಚಿದ ಜಡೆ ಕೂದಲಿನೊಂದಿಗೆ ಮತ್ತು ಅವರ ಕುತ್ತಿಗೆಗೆ ಮೂಳೆಯ ಮಾಲೆಯನ್ನ ಧರಿಸೋದನ್ನ ನೀವು ಆಗಾಗ್ಗೆ ನೋಡೇ ಇರ್ತೀರ. ತಂತ್ರ ಮಂತ್ರದಲ್ಲಿ ತಿಳಿದಿರುವವರನ್ನ ವಿಶೇಷ ಋಷಿಗಳು ಅಥವಾ ಸಾಧುಗಳು ಅಥವಾ ಅಘೋರಿಗಳು ಅಂತ ಕರೀತಾರೆ. ಅವರನ್ನ ನೋಡಿದ ತಕ್ಷಣ ಜನರು ಹೆಚ್ಚಾಗಿ ಭಯಪಡ್ತಾರೆ. ಯಾಕಂದ್ರೆ ಅವರು ಸ್ಮಶಾನಕ್ಕೆ ಬರುವ ದೇಹವನ್ನ ಪೂಜಿಸೋದು ಮಾತ್ರವಲ್ಲದೆ ಅರ್ಧಂಬರ್ಧ ಸುಟ್ಟ ದೇಹವನ್ನ ತಿನ್ನುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇನ್ನು ಅಘೋರಿಗಳು ತಂತ್ರ ಸಾಧನ ಮೂಲಕ ಯಾರನ್ ಬೇಕಾದರೂ ನಾಶ ಮಾಡಬಹುದು. ಈ ಸುದ್ದಿಗಳು ಎಷ್ಟು ಸತ್ಯ ಮತ್ತು ಎಷ್ಟು ಸುಳ್ಳು ಅನ್ನೋದು ಆಳಕ್ಕೆ ಹೋದ್ರೆ ಮಾತ್ರ ತಿಳಿಯುತ್ತೆ. ಇನ್ನು ವಾಸ್ತವವಾಗಿ ಅಘೋರಿಗಳು ಶಿವನ ಭಕ್ತರಾಗಿದ್ದು ಅವರನ್ನ ಭೈರವನ ರೂಪ ಅಂತ ಪರಿಗಣಿಸಲಾಗಿದೆ. ಅಘೋರಿಗಳನ್ನ ಪುನರ್ಜನ್ಮದ ಚಕ್ರದಿಂದ ಮೋಕ್ಷವನ್ನ ಬಯಸುವ ಮ್ಯಾನಿಸ್ಟ್ ಅಂತ ಕರೆಯಲಾಗತ್ತೆ. ಅಘೋರಿಯು ಕತ್ತಲೆಯಿಂದ ಬೆಳಕನ್ನ ಮತ್ತು ನಂತರ ಆತ್ಮ ಸಾಕ್ಷಾತ್ಕಾರವನ್ನ ನಂಬಿದ್ದಾನೆ. ಭಗವಾನ್ ಶಿವನನ್ನ aghori ಪಂಥದ ಸ್ಥಾಪಕ ಅಂತ ಪರಿಗಣಿಸಲಾಗಿದೆ. ಭಗವಾನ್ ಶಿವನೇ aghori ಪಂಥವನ್ನ ಪ್ರತಿಪಾದಿಸಿದ ಅಂತ ಹೇಳಲಾಗತ್ತೆ. ಅವಧೂತ ಭಗವಾನ್ ದತ್ತಾತ್ರೇಯನನ್ನ aghori ಶಾಸ್ತ್ರದ ಗುರು ಅಂತಲೂ ಪರಿಗಣಿಸಲಾಗಿದೆ. aghori ಸಂಪ್ರದಾಯವನ್ನ ಮುಂದುವರಿಸಿದ ಮೊದಲ aghori baba ಅಂತಂದ್ರೆ ಕೀನರಾಮ. ಕೆಲವು ಮೂಲಗಳ ಪ್ರಕಾರ ಅವರನ್ನ ಶೈವ ಧರ್ಮದ aghori ಪಂಥದ ಮೂಲ ಅಂತ ಪರಿಗಣಿಸಲಾಗಿದೆ. ಅವರನ್ನ ಶಿವನ ಅವತಾರ ಅಂತ ಪರಿಗಣಿಸಲಾಗತ್ತೆ. ಸಾವಿರದ ಆರುನೂರ ಐವತ್ತೆಂಟರಲ್ಲಿ ಉತ್ತರ ಪ್ರದೇಶದ ಚಂದೌಲಿ ಜಿಲ್ಲೆಯ ಸಕಲ್ದಿಹಾ ತೆಹಸೀಲ್ ಅಡಿಯಲ್ಲಿ ರಾಮಗಢ ಗ್ರಾಮದಲ್ಲಿ ಕ್ಷತ್ರಿಯ ಕುಟುಂಬದಲ್ಲಿ ಜನಿಸಿದ್ರು ಅಂತ ಹೇಳಲಾಗತ್ತೆ. ಬಾಬಾ ಕಿಯಾರಾಮ್ ಅವರಿಂದ ಅಘೋರಿಗಳು ತಮ್ಮ ಮೂಲವನ್ನ ಗುರುತಿಸಿಕೊಳ್ತಾರೆ. ಅಘೋರಿಗಳು ಸಾವಿರದ ಆರುನೂರ ಐವತ್ತೆಂಟರಲ್ಲಿ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಜನಿಸಿದ್ರು. ಅವರು ಆ ದಿನ ಜನಿಸ್ತಾರೆ. ಚತುರ್ದಶಿಯಂದು ಅವರು ನೂರ ಐವತ್ತು ವರ್ಷಗಳ ಕಾಲ ಬದುಕಿ ಇದ್ರು. ಅಘೋರಾಚಾರ್ಯ ಬಾಬಾ ಕೀನರಾಮ್ ಅವರು ಸೆಪ್ಟೆಂಬರ್ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೊಂದರಲ್ಲಿ ಸಮಾಧಿಯನ್ನ ಪಡೆದುಕೊಳ್ಳುತ್ತಾರೆ. aghori ಸಂಪ್ರದಾಯದ ಕೇಂದ್ರವೆಂದು ಪರಿಗಣಿಸಲ್ಪಟ್ಟಿರುವ ಬಾಬಾ ಕೀನರಾಮ್ ಸ್ಥಳ ವಾರಣಾಸಿಯ ಅತ್ಯಂತ ಹಳೆಯ ಆಶ್ರಮ ಆಗಿದೆ. ಇನ್ನು ಶವದ ಜೊತೆ ಸಂಬಂಧ ಬೆಳೆಸಿದ್ರೆ ಅಘೋರಿಗಳಿಗೆ ಏನ್ ಸಿಗತ್ತೆ ಅನ್ನೋಂಥ ಪ್ರಶ್ನೆ ಮೂಡೋದು ಸಹಜ. ಅಘೋರಿಗಳನ್ನ ನೋಡಿದ್ರೆ ಭಯವಾಗುವುದು ಸಹಜ. ಅವರ ವೇಷಭೂಷಣ, ಜೀವನ ಕ್ರಮ ಸಂಪೂರ್ಣ ಭಿನ್ನವಾಗಿರುತ್ತೆ. ನಮಗೆ ಕಾನೂನು ಬಾಹಿರವಾಗಿರುವ ಕೆಲಸಗಳನ್ನ ಅವರು ಶಿವನ ಹೆಸರಲ್ಲಿ ಮಾಡ್ತಾರೆ. aghori ಶಬ್ದ ಬೆಳಕಿನ ಕಡೆಗೆ ಅನ್ನುವಂತಹ ಅರ್ಥವನ್ನ ಕೊಡತ್ತೆ. ಇದನ್ನ ಪವಿತ್ರ ಅಂತ, ಎಲ್ಲ ದುಷ್ಟತನದಿಂದ ಮುಕ್ತವಾಗಿದ್ದು ಅಂತ ನಂಬಲಾಗಿದೆ. ಆದರೆ aghori ಬಾಬಾಗಳು ಇದಕ್ಕೆ ವಿರುದ್ಧ ಜೀವನ ಶೈಲಿಯನ್ನ ಅಳವಡಿಸಿಕೊಂಡಿದ್ದಾರೆ. ಅವರ ಬಹುತೇಕ ಕೆಲಸಗಳು ಕಾನೂನು ಬಾಹಿರವಾಗಿ ಇರುತ್ತೆ. ಮುಖದ ತುಂಬ ಬೂದಿ ಬಳಿದುಕೊಂಡು ಓಡಾಡುವ ಅಘೋರಿಗಳು ಹಸಿ ಮಾಂಸದ ಸೇವನೆಯನ್ನ ಮಾಡ್ತಾರೆ, ವಾಮಾಚಾರ ಮಾಡ್ತಾರೆ. ಇದರ ಜೊತೆಗೆ ಶವದ ಜೊತೆ ಶಾರೀರಿಕ ಸಂಬಂಧ ಬೆಳೆಸುವ ಭಯಾನಕ ಅಭ್ಯಾಸವನ್ನ ಅವರು ಹೊಂದಿದ್ದಾರೆ. ಅಘೋರಿಗಳು ಶಿವ ಮತ್ತು ಶಕ್ತಿಯ ಆರಾಧಕರು ಆಗಿದ್ದಾರೆ. ಅತ್ಯಂತ ಕೆಟ್ಟ ಸಂದರ್ಭಗಳಲ್ಲಿಯೂ ದೇವರಿಗೆ ಶರಣಾಗುವುದು ಪೂಜೆಯ ಸರಳ ಮಾರ್ಗ ಅಂತ ಅಘೋರಿಗಳು ಹೇಳ್ತಾರೆ. ಇದಕ್ಕೆ ಕಾರಣ ಅವರು ಶವದ ಜೊತೆ ಶಾರೀರಿಕ ಸಂಬಂಧವನ್ನ ಬೆಳೆಸ್ತಾರೆ. aghori ಸಾಧುಗಳು ಮೃತದೇಹವನ್ನ ಪೂಜೆ ಮಾಡ್ತಾರೆ, ಜೊತೆಗೆ ದೈಹಿಕ ಸಂಪರ್ಕವನ್ನ ಬೆಳೆಸ್ತಾರೆ. ಶಿವ ಮತ್ತು ಶಕ್ತಿಯನ್ನ ಪೂಜಿಸುವ ವಿಧಾನ ಅಂತ ಅವರು ನಂಬಿದ್ದಾರೆ. ಮೃತದೇಹದೊಂದಿಗೆ ದೈಹಿಕ ಚಟುವಟಿಕೆಯನ್ನ ಮಾಡುವಾಗ ಮನಸ್ಸು ದೇವರ ಭಕ್ತಿಯಲ್ಲಿ ಲೀನವಾಗಿರತ್ತೆ ಅನ್ನೋದು ಇವರ ನಂಬಿಕೆಯಾಗಿದೆ. ಮೃತದೇಹಕ್ಕೆ ಬೂದಿ ಬಳಿದು ಮಂತ್ರವನ್ನ ಉಚ್ಚರಿಸುತ್ತಾ ಡ್ರಮ್ ಬಾರಿಸೋದರ ಮೂಲಕ ದೈಹಿಕ ಸಂಬಂಧವನ್ನ ಸೃಷ್ಟಿ ಮಾಡಿಕೊಳ್ತಾರೆ. ಮಹಿಳೆಯರು ತಮ್ಮ ಮುಟ್ಟಿನ ಸಮಯದಲ್ಲಿದ್ದಾಗ ಶಾರೀರಿಕ ಸಂಬಂಧ ಬೆಳೆಸಿದ್ರೆ ಅಘೋರಿಗಳ ಶಕ್ತಿ ಹೆಚ್ಚಾಗತ್ತೆ ಅಂತ ಹೇಳಲಾಗತ್ತೆ. ಅಘೋರಿಗಳು ಇತರೆ ಸಾಧುಗಳಿಗಿಂತ ಬ್ರಹ್ಮಚಾರ್ಯವನ್ನ ಪಾಲಿಸೋದಿಲ್ಲ. ಅವರು ಶವದ ಜೊತೆ ಮಾತ್ರವಲ್ಲ, ಜೀವಂತ ವ್ಯಕ್ತಿ ಜೊತೆಯೂ ಕೂಡ ದೈಹಿಕ ಸಂಬಂಧವನ್ನ ಬೆಳೆಸ್ತಾರೆ. ಅಘೋರಿಗಳು ಸಂಪೂರ್ಣವಾಗಿ ಶಿವನ ಭಕ್ತಿಯಲ್ಲಿ ಲೀನವಾಗಲು ಬಯಸ್ತಾರೆ. ಅಘೋರವು ಶಿವನ ಐದು ರೂಪಗಳಲ್ಲಿ ಒಂದಾಗಿದೆ. ಶಿವನನ್ನ ಪೂಜಿಸಲು ಈ ಅಘೋರಿಗಳು ಮೃತದೇಹದ ಮೇಲೆ ಕುಳಿತುಕೊಂಡು ಧ್ಯಾನ ಮಾಡ್ತಾರೆ. ಶಿವನ ಕೃಪೆಗೆ ಪಾತ್ರರಾಗುವುದಕ್ಕೆ ಈ ವಿಧಾನವು ಅಘೋರ ಪಂಥದ ವಿಶಿಷ್ಟ ವಿಧಾನವಾಗಿದೆ. ಅಘೋರಿಗಳು ಶವ ಸಾಧನ ಎಂಬ ಮೂರು ವಿಧದ ಸಾಧನಗಳನ್ನ ಮಾಡ್ತಾರೆ. ಅದರಲ್ಲಿ ಮೃತದೇಹಕ್ಕೆ ಮಾಂಸ ಮತ್ತು ಮದ್ಯವನ್ನ ಅರ್ಪಿಸಲಾಗತ್ತೆ. ಮೂರನೆಯದು ಶವದ ಮೇಲೆ ಒಂದು ಕಾಲನ್ನ ಇಟ್ಟು ತಪಸ್ಸು ಮಾಡೋದು. ಇದು ಸ್ಮಶಾನದಲ್ಲಿ ನಡೆಯುತ್ತೆ. ಈ ವೇಳೆ ಹವನ ಕೂಡ ಮಾಡ್ಲಾಗತ್ತೆ. ಸಾಮಾನ್ಯವಾಗಿ ಜನರಿಗೆ ಅಘೋರಿಗಳು ಮಾಡುವಂತಹ ಕೆಲಸಗಳು ಅಸಹ್ಯಕರ ಸಂಗತಿಗಳಾಗಿವೆ. ಆದರೆ ಅಘೋರಿಗಳಿಗೆ ಇದು ಆಧ್ಯಾತ್ಮಿಕ ಅಭ್ಯಾಸದ ಒಂದು ಭಾಗವಾಗಿದೆ. ಮೃತದೇಹದಿಂದ ಎಣ್ಣೆಯನ್ನ ತೆಗೆಯುವ ಅಘೋರಿಗಳು ಅದನ್ನ ಕಾಯಿಲೆಗೆ ಬಳಸ್ಕೊಳ್ತಾರೆ. ಏಡ್ಸ್, ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೆ ಔಷಧ ಇದೆಯಂತ ಅವರು ನಂಬಿದ್ದಾರೆ. ಆದರೆ ಈ ಬಗ್ಗೆ ಯಾವುದೇ ಸಂಶೋಧನೆಗಳು ಇದುವರೆಗೂ ಆಗಿಲ್ಲ. ಹೀಗೆ ಅನೇಕ ರಹಸ್ಯಗಳನ್ನು ಹೊಂದಿರುವ ಅಘೋರಿ ಬಾಬಾಗಳ ಸಾಧನೆ ಇಂದಿಗೂ ಕೂಡ ನಿಗೂಢವಾಗಿದೆ. ಜೊತೆಗೆ ಒಬ್ಬ ಮನುಷ್ಯನ ಮೃತದೇಹವನ್ನ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇದುವರೆಗೂ ವಿಜ್ಞಾನಿಗಳಿಗೂ ಕೂಡ ಸಿಗಲಾರದ ಉತ್ತರವಾಗಿದೆ. ಇದಾಗಿತ್ತು ಅಘೋರಿ ಬಾಬಾಗಳ ಬಗೆಗಿನ ಮಾಹಿತಿ. ಹೇಗನಿಸ್ತು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.